ನೋಡಿ ಫ್ರೆಂಡ್, ಬೆಳಗ್ಗೆ ಬಿಸಿನೀರಾಯಿತು. ಈಗ ಆರೋಗ್ಯ ಪೌಡ್ರನ್ನು ಒಂದು ಸ್ಪೂನು ನೋಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಆರೋಗ್ಯ health ಪೌಡ್ರಿಗೆ ಸ್ಲಿಮ್ಡ್ ಫಾರ್ ಪೌಡರ್ ಇದು, ಬಾಡಿ ಸ್ಲಿಮ್ ಆಗೋಕ್ಕೆ. ಈಗ ನಮಗೆ ಎಷ್ಟು ಬಿಸಿ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬಿಸಿ ಬೇಕನ್ನಿಸುತ್ತೆ ಅಷ್ಟು ಹಾಕ್ಕೋಬೋದು. ನೋಡಿ, ಬಿಸಿನೀರು ಹಾಕಿದ್ದೀನಿ. ಈಗ ಒಂದು ಚೆನ್ನಾಗಿ ಮಿಕ್ಸಿಂಗ್ ಮಾಡಿಕೊಂಡು ಇದನ್ನು ಸ್ವಲ್ಪ ಸಿಪ್ ಸಿಪ್ಪಾಗಿ ಕುಡಿಬೇಕು ನಿಧಾನಕ್ಕೆ. ಕುಡಿದ್ಬಿಟ್ಟು ಒಂದು half an hour exercise, walking, yoga ಏನಾದರೂ ಮಾಡ್ಬೋದು. ಒಟ್ಟಿನಲ್ಲಿ ಕಂಪಲ್ಸರಿ ಮಾಡಲೇಬೇಕು. ನಮ್ಮ ಹೊಟ್ಟೆ ಬೊಜ್ಜು ಕರಗಬೇಕಾದ್ರೆ, ಕೊಲೆಸ್ಟ್ರಾಲ್ ಕಡಿಮೆ ಆಗಬೇಕಾದ್ರೆ, ನಾವು ವೆಯ್ಟ್ ಕಡಿಮೆ ಆಗಬೇಕಾದ್ರೆ ನಾವು ಈ ಥರ ಎಕ್ಸಸೈಸ್ಗಳೆಲ್ಲ ಮಾಡಬೇಕು. ಇದಾದ ನಂತರ ಮತ್ತು ಏನೇನು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ತಗೊಳ್ತೀನಿ ಡಯಟ್ ಫುಡ್ಗಳು, ಅದನ್ನೆಲ್ಲ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಇವತ್ತು ಏನು ಜ್ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಸೋರೆಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಡಯಟುಗೆ ಸೋರೆಕಾಯಿ ಜ್ಯೂಸ್ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ಸೋರೆಕಾಯಿ, ಬೆಟ್ಟದ ನಲ್ಲಿಕಾಯಿ ಮತ್ತು ಇದು ಮೂಲಂಗಿದು ಎಳೆ ಸೊಪ್ಪು. ನೋಡಿ, ಮೂಲಂಗಿದು ಎಳೆ ಸೊಪ್ಪು ಸ್ವಲ್ಪ ಬಿಡಿಸ್ಕೊಂಡು ಇವಾಗೆಲ್ಲ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಎಲ್ಲ ಕಟ್ ಮಾಡಿ ಮಿಕ್ಸಿಲಿ ಹಾಕಿ ಗ್ರೈಂಡ್ರ್ ಮಾಡಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್, ಸೋರೆಕಾಯಿ ಎಲ್ಲ ಉಪ್ಪು ನೀರಲ್ಲಿ ನೆನೆಸಿದೆ. ನೀಟಾಗಿ ವಾಶ್ ಮಾಡಿಕೊಂಡು ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಲ್ಲಿಕಾಯಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮೂಲಂಗಿ ಸೊಪ್ಪು, ಎಳೆ ಮೂಲಂಗಿ ಸೊಪ್ಪು. ಈ ಮೂಲಂಗಿ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಬಾಡಿನಲ್ಲಿ ಪಿತ್ತ ಕಡಿಮೆ ಆಗುತ್ತೆ, ಮತ್ತು ಇದು ನಾವು ಜಾಂಡೀಸ್ ಔಷಧಿ ಕೊಟ್ಟರೆ ನಾವು ಪಥ್ಯ ಆಹಾರ ತಗೊಳ್ಳುವಾಗ ಜಾಸ್ತಿ ಮೂಲಂಗಿ ಸೊಪ್ಪು ಜ್ಯೂಸು, ಪಲ್ಯ ಮತ್ತು ಮೂಲಂಗಿ ಸಾಂಬಾರು ಕೊಡಿ ಅಂತ ಹೇಳ್ತೀವಿ, ಅದಕ್ಕೂ ಕೂಡ ಒಳ್ಳೆಯದು. ನೋಡಿ, ನಲ್ಲಿಕಾಯಿ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ ಕಟ್ ಮಾಡಿರೋಂಥದ್ದು. ಸೋರೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಇದು ಮೂಲಂಗಿ ಸೊಪ್ಪು, ಮೂಲಂಗಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ.
ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಜಾಸ್ತಿ ಹಾಕ್ಕೊಳ್ಬಾರ್ದು, ಆಮೇಲೆ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್, ಚೆನ್ನಾಗಿ ಗ್ರೈಂಡರ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸೋಸ್ಕೋಬೇಕು. ನೋಡಿ, ಈ ರೀತಿ ಒಂದು ಜಾಲರಿ ಇಟ್ಕೊಂಡು ಚೆನ್ನಾಗಿ ಸೋಸ್ಕೊಳ್ಬೇಕು. ನೋಡಿ, ಈ ರೀತಿ ಸೋಸ್ಕೊಂಡು ಸರ್ವ್ ಮಾಡ್ಕೋಬೇಕು ಲೋಟಗೆ. ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕ್ತೀನಿ, ಜಾಸ್ತಿ ಬೇಡ, ಒಂದು ಚಿಟಕಿ ಸಾಕು. ಈ ಥರ ಹೆಲ್ದಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಬಾಡಿಲಿ ಹೀಟೆಲ್ಲ ಕಡಿಮೆ ಆಗುತ್ತೆ. ಸೋರೆಕಾಯಿ ಹಾಕಿದ್ದೀನಿ, ಸೋರೆಕಾಯಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ನಮ್ಮ ಬಾಡಿಲಿ ನೀರು, ಈಗ ಬೇಸಿಗೆ ಕಾಲ ಇರೋದ್ರಿಂದ ನಮ್ಮ ಬಾಡಿನಲ್ಲಿ ನೀರಿಂದು ಅಂಶ ಕಡಿಮೆ ಆಗಿ ಡ್ರೈನೆಸ್ ಆಗುತ್ತೆ. ಅದರಿಂದ ಈ ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು ಇದೆಲ್ಲ ಕುಡಿಯೋದ್ರಿಂದ ನಮ್ಮ ಬಾಡಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಮತ್ತು ಹಾಗೆ ಬೆಟ್ಟದ ನೆಲ್ಲಿಕಾಯಿ ಕೂಡ ಹಾಕಿದ್ದೀನಿ. ಬೆಟ್ಟದ ನೆಲ್ಲಿಕಾಯಲ್ಲಿ ಏನೇನೆಲ್ಲ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ. ವಿಟಮಿನ್ ಸಿ ಇದೆ, ಕ್ಯಾಲ್ಶಿಯಮ್ ಇದೆ, ಮಿನರಲ್ಸ್ ಇದೆ. ಇದನ್ನೆಲ್ಲ ಬೆಟ್ಟದ ನೆಲ್ಲಿಕಾಯಿ ಮತ್ತು ಈ ಮೂಲಂಗಿ ಸೊಪ್ಪು, ಸೋರೆಕಾಯಿ, ಸ್ವಲ್ಪ ಪಿಂಕ್ ಸಾಲ್ಟು. ನಿಮಗೆ ಬೇಕು ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೋದು. ನಾನಂತೂ ಏನೂ ಹಾಕ್ಕೊಳ್ತಿಲ್ಲ, ಹಿಂಗೆ ಪ್ಲೈನಾಗೆ ಕುಡಿತಾ ಇದ್ದೀನಿ. ಇದನ್ನು ಸಿಪ್ ಸಿಪ್ಪಾಗಿ ನಿಧಾನಕ್ಕೆ ಕುಡಿಬೇಕು, ಘಟ ಘಟ ಅಂತ ಕುಡಿಬಾರ್ದು. ಮೂಲಂಗಿ ಸೊಪ್ಪು ನೀವು ಎಷ್ಟು ಉಪಯೋಗಿಸ್ತೀರಾ ಅಷ್ಟು ನಮ್ಮ ಬಾಡಿನಲ್ಲಿ ಪಿತ್ತ ಕಡಿಮೆ ಆಗ್ತಾ ಇರುತ್ತೆ. ಪ್ರಕೃತಿದತ್ತವಾಗಿ ನಮಗೆ ವಾತ, ಪಿತ್ತ, ಕಫ ಅಂತ ಮೂರು ದೋಷಗಳಿರುತ್ತೆ. ಆ ದೋಷಗಳು ಪರಿಹಾರ ಆಗಬೇಕಂದ್ರೆ ಈ ರೀತಿ ಜ್ಯೂಸ್ಗಳೆಲ್ಲ ಮಾಡ್ಕೊಳ್ಬೇಕು ಅದಕ್ಕೆ ಅನುಗುಣವಾಗಿ. ಇದು ಪಿತ್ತ ಕಡಿಮೆ ಆಗಿ ಮತ್ತು ನಮ್ಮ ಬಾಡಿ ಅಲ್ಲಿ ಶೀತಲತೆ ಜಾಸ್ತಿ ಆಗುತ್ತೆ. ಆದ್ದರಿಂದ ನಾವು ಈ ಜ್ಯೂಸನ್ನ ತಗೊಳ್ತಾ ಇದ್ದೀನಿ. ಇವತ್ತು ಡಯಟ್ಗೆ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ಮಾರ್ನಿಂಗು. ಓಕೆ ಫ್ರೆಂಡ್, ನೆಕ್ಸ್ಟು ನಾನು ಏನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀನಿ ಅಂತ ನಿಮಗೆ ವಿಡಿಯೋ ಮಾಡ್ತೀನಿ. ಹಾಗೆ ಈ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಖಂಡಿತ ಒಂದು ಲೈಕ್ ಕೊಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಅಂಥ ನೋಟಿಫಿಕೇಶನ್ದು ವಿಡಿಯೋಗಳೆಲ್ಲ ನಿಮಗೆ ಬರುತ್ತೆ ಫಸ್ಟು.
ಮತ್ತು ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ, ಆರೋಗ್ಯ ಪರಿಪೂರ್ಣವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ದಿನಕ್ಕೊಂದು ಜ್ಯೂಸ್ ಮಾಡ್ಕೊಳ್ಳಿ. ಮಾರ್ನಿಂಗು 8 ದಿನಕ್ಕೂ 8 ಥರ ಜ್ಯೂಸ್ ಮಾಡ್ಕೊಳ್ಳಿ. ನಮ್ಮ ಹಿತ್ತಲಿನಲ್ಲಿ, ಮನೆ ಒಳಗಡೆ, ಅಡುಗೆ ಮನೆಯಲ್ಲಿ ಇರುವಂಥ ಪದಾರ್ಥದಿಂದಲೇ ಮಾಡ್ಕೊಳ್ಬೋದು. ಈ ಜ್ಯೂಸ್ದು ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ ಫ್ರೆಂಡ್, ನಾನು ಈ ದಿನದ ಬ್ರೇಕ್ಫಾಸ್ಟಿಗೆ ಒಂದು ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಶೇಕ್ ಅಂತ ನಿಮಗೂ ಕೂಡ ತಿಳಿಸ್ತೀನಿ. ನೋಡಿ, ಒಂದು 10ರಿಂದ 15 ಬಾದಾಮಿ ನೆನೆಸ್ಕೊಂಡಿದ್ದೀನಿ. ಒಂದು ಸಣ್ಣ ಸಣ್ಣದು ಈ ರೀತಿದು ಒಂದು 7-8 ವಾಲ್ನಟ್ ನೆನೆಸ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ನೆನೆಸ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಕೂಡ ಒಂದಷ್ಟು ನೆನೆಸ್ಕೊಂಡಿದ್ದೀನಿ, ನಮಗೆ ಎಷ್ಟು ಬೇಕಷ್ಟು. ಇದು 2 ಲೋಟ ಮಾಡಲಿಕ್ಕೆ ನಮ್ಮ ಮಗನೂ ಕೂಡ ಡಯಟ್ ಮಾಡ್ತಾ ಇದ್ದಾರೆ ನನ್ನ ಜೊತೆಯಲ್ಲಿ, ಅವ್ರಿಗೂ ಕೂಡ ಸೇರಿಸಿ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಪೀನಟ್ ಬಟರ್ ತೊಗೊಂಡಿದ್ದೀನಿ, ಇದು ಕೂಡ 2 ಸ್ಪೂನು ಹಾಕ್ಕೊಳ್ಬೇಕು. ಬಾದಾಮಿ ಗಮ್ಸ್ದು ಪೌಡ್ರು ಮಾಡಿ ಇಟ್ಕೊಂಡಿದೆ ಈ ರೀತಿ. ನೆಕ್ಸ್ಟ್ ನಾನು ನಿಮಗೆ ವಿಡಿಯೋದಲ್ಲಿ ಅದನ್ನು ಪರಿಚಯ ಮಾಡ್ತೀನಿ. ಇದು ಬಾದಾಮಿ ಗಮ್ದು ಪೌಡ್ರನ್ನ ಮಾಡಿಟ್ಕೊಂಡಿದ್ದೆ. ಇದೇ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದು ನೀರು ಹಾಕಿಟ್ಟಿದ್ದೆ. ಅದು ನೆಂದ ಮೇಲೆ ನೋಡಿ ಎಷ್ಟು ಆಗಿದೆ. ತುಂಬ ಒಳ್ಳೆಯದು ಫ್ರೆಂಡ್ ಇದು ಬಾದಾಮಿ ಗಮ್ಸು. ಗಮ್ ಬಂದು ನಮ್ಮ ಬಾಡಿಗೆ ತುಂಬ ತಂಪು ಕೊಡುತ್ತೆ. ಮತ್ತು ಹಾಗೆ ಇವತ್ತು ನಾನು ಚಿಯಾ ಸೀಡ್ಸ್ ಹಾಕಿಲ್ಲ, ನಾನು ಸಬ್ಜಾ ಬೀಜ ಅಂತಾರೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ, ಸಬ್ಜಾ ಬೀಜ ಹಾಕ್ಕೊಂಡಿದ್ದೀನಿ. ಇವಾಗ ಶುಗರ್ ಇರೋರು ಏನು ಮಾಡಬೇಕು? ಶುಗರ್ ಇಲ್ಲದೆ ಇದ್ದವರೇನೋ ಇದಕ್ಕೆ ಜೇನುತುಪ್ಪನೋ ಬೆಲ್ಲನೋ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕುಡಿತಾರೆ. ಮತ್ತು ಶುಗರ್ ಇರೋರು ಯಾವ ರೀತಿ ಯೂಸ್ ಮಾಡಬೇಕು, ಇದನ್ನು ಉಪಯೋಗ ಮಾಡಬೇಕು? ಡಯಾಬಿಟಿಸ್ ಇರೋರು ಇದನ್ನೆಲ್ಲ ಕೂಡ ಇನ್ಕ್ಲೂಡ್ ಮಾಡಿ, ಏನು ಪ್ರಾಬ್ಲಮ್ ಆಗಲ್ಲ. ಡೇಟ್ಸ್ ತಗೊಳ್ಳಿ ನೋಡಿ, ಇದು ಹಸಿದು ಖರ್ಜೂರ ನೋಡಿ ಫ್ರೆಂಡ್. ಈ ರೀತಿ ಲಯನ್ ಡೇಟ್ಸ್ನ ತಗೊಳ್ಳಿ ನೋಡಿ. ಇದನ್ನು ನಾವು ಶುಗರ್ ಇರೋರು ಕೂಡ ಯೂಸ್ ಮಾಡಿದ್ರೆ, ಉಪಯೋಗಿಸಿದ್ರೆ ಏನೂ ಆಗಲ್ಲ, ಶುಗರ್ ಏನು ಜಾಸ್ತಿ ಆಗಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ ನೋಡಿ. ಅದು ಕೂಡ ನೆನೆಸಿಟ್ಟಿದ್ದೀನಿ. ಒಂದು 6 ಪೀಸು, 6ರಿಂದ 7 ಪೀಸ್ ಹಾಕಿದ್ದೀನಿ. 2 ಲೋಟ ಶೇಕ್ ಮಾಡ್ತಾಯಿದ್ದೀನಿ ನಾನು.
ಇದು ಸ್ವೀಟ್ ಕೊಡುತ್ತೆ. ಇದೇ ಸ್ವೀಟು ಸಾಕಾಗುತ್ತೆ ನಮಗೆ. ಆಲ್ರೆಡಿ ಇಲ್ಲಿ ದ್ರಾಕ್ಷಿ ಕೂಡ ಹಾಕಿದ್ದೀವಿ, ಒಣ ದ್ರಾಕ್ಷಿನ, ಅದು ಕೂಡ ಸ್ವೀಟಾಗಿರುತ್ತೆ. ಅವ್ರಿಗೆ ಏನು ಜೇನುತುಪ್ಪ ಮತ್ತು ಇದು ಬೆಲ್ಲ ಏನು ಬೇಕು ಅಂತ ಅವಶ್ಯಕತೆ ಇರಲ್ಲ. ನೋಡಿ, ಇದು ತೊಗೊಂಡು ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ. ಇದು ಆಫರ್ ಇರುವಾಗ ಒಂದು 2-3 ಪ್ಯಾಕೆಟ್ ತೊಗೊಳ್ಳಿ, ಯೂಸ್ಗೆ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಹಾಲು ಕಾಯಿಸಿಟ್ಟಿದ್ದೀನಿ, ತುಂಬ ಬಿಸಿ ಇದೆ. ಈಗ ಇದನ್ನು 2 ಲೋಟ ಹಾಲು ಹಾಕ್ಕೊಳ್ಬೇಕು. ಹಾಲು ಜೊತೆ ಇದನ್ನೆಲ್ಲ ಮಿಕ್ಸಿಂಗ್ ಮಾಡಿ ಒಂದು ಒಳ್ಳೆ ಗ್ರೈಂಡ್ ಮಾಡಬೇಕು. ಹೇಗೆ ಅಂತ ಮತ್ತೆ ನಾನು ತೋರಿಸ್ತೀನಿ ಫ್ರೆಂಡ್. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಇವತ್ತಿನ ಶೇಕ್ಗೆ, ಬ್ರೇಕ್ಫಾಸ್ಟ್ ಶೇಕ್ಗೆ ತೊಗೊಂಡಿದ್ದೀನಿ. ಈ ಡೇಟ್ಸಿಂದ ನಾವು ಏನೆಲ್ಲ ಮಾಡ್ಕೊಳ್ಬೋದು, ಪಾಯಸ ಮಾಡ್ಕೊಳ್ಬೋದು, ಹೋಳಿಗೆ ಮಾಡ್ಕೊಳ್ಬೋದು, ಮತ್ತು ನಾವು ರವೆ ಉಂಡೆ ಮಾಡ್ತೀವಲ್ಲ ಅದು ಮಿಕ್ಸ್ ಮಾಡ್ಕೊಳ್ಬೋದು, ಅಂಟುಂಡೆ ಮಾಡ್ಕೊಳ್ಬೋದು. ನಮಗೆ ಏನೇನು ಸ್ವೀಟ್ದು ಇಷ್ಟ ಆಗುತ್ತೆ ಅದಕ್ಕೆ ಇದನ್ನು ಇನ್ಕ್ಲೂಡ್ ಮಾಡಿಕೊಂಡು ತಿನ್ನಿ ಆರಾಮಾಗಿ, ಏನು ಹೆದರಿಕೆ ಪಟ್ಕೊಳ್ಳೋ ಹಾಗಿಲ್ಲ ಡಯಾಬಿಟಿಸ್ ಇರೋರು. ನೋಡಿ ಫ್ರೆಂಡ್, ಬ್ರೇಕ್ಫಾಸ್ಟ್ ಸಮಯ ಆಯಿತು ನಂದು ಡಯಟ್ದು. ಈಗ ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೆನೆಸಿಟ್ಟಿರೋವಂಥ ಡ್ರೈ ಫ್ರೂಟ್ಸ್ ಎಲ್ಲ ಇದರೊಳಗಡೆ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ಡೇಟ್ಸು ಕೂಡ ಹಾಕ್ತಾಯಿದ್ದೀನಿ. ನೆನೆಸಿಟ್ಟಿರೋವಂಥ ಲಯನ್ ಡೇಟ್ಸ್ ಕೂಡ ಹಾಕ್ತಿದ್ದೀನಿ. ಹಾಗೆ ನೋಡಿ, ಮಿಲ್ಕ್ ತೊಗೊಂಡಿದ್ದೀನಿ. ಫಸ್ಟು ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ರ್ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ ಚೆನ್ನಾಗಿ. ನೋಡಿ ಫ್ರೆಂಡ್, ಈ ರೀತಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಪೀನಟ್ ಬಟರ್ನ ಇಷ್ಟು ಪ್ರಮಾಣನ ತಗೊಳ್ಳೋಣ. ಒಂದು ದೊಡ್ಡ ಸ್ಪೂನಲ್ಲಿ ಇಷ್ಟು ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ಅಷ್ಟು ತೊಗೊಂಡಿದ್ದೀನಿ. ಈಗ ಮಿಲ್ಕ್ ಹಾಕೋಣ. ಮತ್ತು ಇದನ್ನು ಒಂದು ಒಳ್ಳೆ ಚೆನ್ನಾಗಿ ಗ್ರೈಂಡ್ ಮಾಡೋಣ. ನೋಡಿ ಫ್ರೆಂಡ್, ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶೇಕು. ನೋಡಿ, ಈಗ 1 ಸ್ಪೂನು ಮತ್ತು ಸ್ವಲ್ಪ ಬಾದಾಮ್ ಗೊಂದ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸಬ್ಜಾ ಬೀಜ ಹಾಕ್ತಾಯಿದ್ದೀನಿ ಫ್ರೆಂಡ್. ನೋಡಿ, ಸ್ವಲ್ಪ ಒಣ ದ್ರಾಕ್ಷಿ. ಈ ದಿನದ ಬ್ರೇಕ್ಫಾಸ್ಟ್ ಡಯಟ್ದು ಶೇಕ್ ರೆಡಿ ಇದೆ. ಇದೊಂದು ಲೋಟ ತೊಗೊಂಡ್ರೆ ಏನು ಬ್ರೇಕ್ಫಾಸ್ಟ್ ಮತ್ತೆ ಬೇಕಿಲ್ಲ. ಇನ್ನು ಮಧ್ಯಾಹ್ನ ಲಂಚಿಗೆ ಏನು ತೊಗೊಳ್ತೀನಿ ಅಂತ ವಿಡಿಯೋ ಮಾಡ್ತೀನಿ. ಇವತ್ತು ನಾನು ಫುಲ್ಲು ಡಯಟ್ ಇರ್ತೀನಿ, ಯಾವುದೇ ರೀತಿ ಕಾರ್ಬೋಹೈಡ್ರೇಟ್ಸ್ನ ತಿನ್ನೋದಿಲ್ಲ. ಈಗ ಶೇಕ್ ತೊಗೊಂಡಿದ್ದೀನಿ. ಮೋಸ್ಟ್ಲಿ ಮಧ್ಯಾಹ್ನ ಫ್ರೂಟ್ಸ್ ತೊಗೊಳ್ತೀನಿ, ಸಂಜೆ ಏನು ತೊಗೊಳ್ತೀನಿ ಅಂತ ವಿಡಿಯೋ ಮಾಡ್ತೀನಿ. ನೀವು ಕೂಡ ಈ ರೀತಿ ಫಾಲೋಅಪ್ ಮಾಡಿ. ಇದೊಂದು ಗ್ಲಾಸ್ ಶೇಕಿಂದ ನಮ್ಮ ಬಾಡಿಲಿ ಎಷ್ಟು ಎನರ್ಜಿ ಬರುತ್ತೆ, ಕ್ಯಾಲ್ಶಿಯಮ್, ವಿಟಮಿನ್ಸ್, ಜಿಂಕು, ಐರನ್ಸ್ ಪ್ರತಿಯೊಂದು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ನಾವು ತುಂಬ ಎನರ್ಜಿಟಿಕ್ಕಾಗಿ ಓಡಾಡ್ತಾ ಇರ್ತೀವಿ. ಕೈ ಕಾಲು ನೋವು, ಮಂಡಿ ನೋವು, ಜಾಯಿಂಟ್ ಪೇನು ಏನೂ ಇರಲ್ಲ. ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಡಯಟ್ ಮಾಡೋರಿಗೆ ಇದು ತುಂಬ ಉತ್ತಮವಾದ ಶೇಕ್. ಇದು ಮಿಲ್ಕ್ ಶೇಕು. ಹೊಟ್ಟೆ ಹಸಿವು ಆಗೋದೇ ಇಲ್ಲ. ಇದೊಂದು ಲೋಟ ತೊಗೊಂಡ್ರೆ ಅದನ್ನು ಎಂಜಾಯ್ ಮಾಡಿಕೊಂಡು ಸಿಪ್ ಸಿಪ್ಪಾಗಿ ಕುಡಿಬೇಕು, ಘಟ ಘಟ ಅಂತ ಕುಡಿಬಾರ್ದು ಫ್ರೆಂಡ್. ನೋಡಿ, ಈ ಡೇಟ್ಸಲ್ಲಿರೋವಂಥ ಬೀಜಗಳನ್ನೆಲ್ಲ ಬಿಸಾಡಬೇಡಿ, ಹಾಗೆ ಶೇಖರಣೆ ಮಾಡಿ ಒಣಗಿಸಿಡಿ. ಇದನ್ನೆಲ್ಲ ಸ್ವಲ್ಪ ಹುರಿದ್ಬಿಟ್ಟು ಚೆನ್ನಾಗಿ ಡ್ರೈ ಆಗೋ ಥರ ಹುರ್ಕೊಂಡು ಪೌಡ್ರು ಮಾಡಿಬಿಟ್ಟು ಸ್ವಲ್ಪ ಹಾಲಲ್ಲಿ ಹಾಕ್ಕೊಂಡು ದಿನನಿತ್ಯ ಬಳಸೋದ್ರಿಂದ ನಮಗೂ ಇದರಲ್ಲೂ ಕೂಡ ಒಳ್ಳೆ ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ. ಉತ್ತಮವಾದ ಪೌಷ್ಟಿಕಾಂಶ ಕೂಡ ಇದರಲ್ಲಿದೆ ಫ್ರೆಂಡ್. ಮಕ್ಳಿಗೂ ಕೂಡ ಕೊಡ್ಬೋದು, ದೊಡ್ಡವರು ತೊಗೊಳ್ಬೋದು. ಒಣ ಖರ್ಜೂರ ಇರ್ಬೋದು, ಹಸಿದಿರ್ಬೋದು, ಬೀಜನ ಬಿಸಾಕಬೇಡಿ. ನೆಕ್ಸ್ಟ್ ವಿಡಿಯೋ ಮಾಡಿದಾಗ ನಾನು ಇದ್ರ ಉಪಯೋಗಗಳನ್ನು ಹೇಳ್ತೀನಿ, ಇದ್ರದ್ದೇ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್. ಈಗ ಶೇಕ್ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಸೂಪರ್ ಸೂಪರಾಗಿದೆ ಫ್ರೆಂಡ್.
ಸಬ್ಜಾ ಬೀಜ ಬಾಯಿಗೆ ಸಿಗ್ತಾ ಇದೆ, ಬಾದಾಮ್ ಗಮ್ ಇದೆ, ತುಂಬ ಚೆನ್ನಾಗಿದೆ. ಸಿಪ್ ಸಿಪ್ಪಾಗಿ ಎಂಜಾಯ್ ಮಾಡ್ಕೊಂಡು ಕುಡಿತೀನಪ್ಪ. ನೋಡಿ ಫ್ರೆಂಡ್, ಆರೋಗ್ಯಕರವಾದ ಮಿಲ್ಕ್ ಡ್ರೈ ಫ್ರೂಟ್ ಶೇಕ್ ಹೇಗಿದೆ. ಸೂಪರ್ ಸೂಪರಾಗಿದೆ ಫ್ರೆಂಡ್, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ. ಇದೊಂದು ಲೋಟ ಕುಡಿದ್ರೆ ಬ್ರೇಕ್ಫಾಸ್ಟ್ ಸಾಕು ಅಷ್ಟೇ, ಏನು ಫುಡ್ ಬೇಡ. ನೋಡಿ ಫ್ರೆಂಡ್, ಎಷ್ಟು ಚೆಂದ ಇದೆ ಅಂದರೆ ಒಳ್ಳೆ ಟೇಸ್ಟಿ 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 ಆಗಿದೆ. ಸ್ವೀಟು ಕೂಡ ಅಷ್ಟೇ ಚೆನ್ನಾಗಿದೆ. ಡೇಟ್ಸ್ ಹಾಕಿದ್ದೀನಲ್ವಾ, ಅದರಿಂದ ಸ್ವೀಟ್ ಚೆನ್ನಾಗಿದೆ. ಬೇರೆ ನಾನು ಬೆಲ್ಲ ಆಗಲಿ ಜೇನುತುಪ್ಪ ಆಗಲಿ ಏನೂ ಕೂಡ ನಾನು ಇನ್ಕ್ಲೂಡ್ ಮಾಡಲಿಲ್ಲ. ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಷ್ಟೇ ಹಾಕ್ಕೊಂಡು ಮಾಡಿ ಚೆನ್ನಾಗಿದೆ. ಒಂಥರ ತಿಂತಾಯಿದ್ರೆ ಆ ಸಬ್ಜಾ ಬೀಜ ಹೇಗೆ ಸಿಗುತ್ತೆ ಟೇಸ್ಟು, ಅದು ಗಮ್ಸು, ಬಾದಾಮ್ ಗಮ್ಸು, ಪೀನಟ್ ಬಟರ್ಸು, ಮತ್ತು ಒಣ ದ್ರಾಕ್ಷಿ ಕೂಡ ಹಾಕಿದ್ದೀನಿ ಸ್ವಲ್ಪ ಹಾಗೆ ಕಟ್ ಮಾಡಿ. ರುಬ್ಬೋದಕ್ಕೂ ಹಾಕಿದೆ, ನೆನೆಸ್ಬಿಟ್ಟು ಹಾಗೆ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಏಕೆಂದರೆ ತಿನ್ನಲಿಕ್ಕೆ ಅದು ಒಂಥರ ಬಾಯಿಗೆ ಸಿಗ್ತಾಯಿದ್ರೆ ಟೇಸ್ಟಿ ಟೇಸ್ಟಿಯಾಗಿರುತ್ತೆ, ಮಜಾ ಇರುತ್ತೆ. ಇದನ್ನು ಇನ್ನೂ ಒಂಥರ ಮಾಡ್ಕೊಳ್ಬೋದು. ಇದನ್ನು ನಾವು ಚಿಲ್ಲಾಗಿ ಕುಡಿಬೇಕಂದ್ರೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿಬೋದು. ನನಗೇನು ಚಿಲ್ಲಾಗಿ ಬೇಡ ಅನ್ನಿಸ್ತು, ಅದಕ್ಕೆ ಹಾಗೆ ಕುಡಿತಿದ್ದೀನಿ. ಬೇಕು ಅಂದರೆ ನೀವು ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡು ಕುಡೀರಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿನೂ ಬೇಕಾದರೆ ಇದೇ ರೀತಿ ಮಾಡ್ಕೊಳ್ಬೋದು ಡಿನ್ನರ್ಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು. ಲಂಚಿಗೆ ನೋಡೋಣ ಏನಾಗುತ್ತೆ. ಇವತ್ತಿಂದು ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ವರೆಗೂ ವಿಡಿಯೋ ಆಯಿತು. ನೆಕ್ಸ್ಟ್ ಇನ್ನೂ ಏನೇನಾಗುತ್ತೆ ನೋಡೋಣ ಫ್ರೆಂಡ್, ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್, ಹೊಟ್ಟೆ ತುಂಬ ಮಿಲ್ಕ್ ಶೇಕದು, milk and dry fruits shake ಆಯಿತು. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್. ಹೊಟ್ಟೆ ಫುಲ್ಲು ಲೋಡಾಯಿತು, ಮತ್ತು ಏನು ಬೇಕನ್ಸಲ್ಲ. ಇನ್ನು ನೀರು ಕುಡಿಯೋದು ಒಂದೇ. ಈಗ ನೀರನ್ನ ಹಾಫ್ ಆನ್ ಅವರ್ಗೆ ಒಂದು ಸಾರಿ 200 ml ಅಷ್ಟು ಒಂದೊಂದು ಲೋಟ ನೀರು ತೊಗೊಳ್ಬೇಕು. ಮತ್ತು ಎಷ್ಟು ಟೈಮ್ ಇವಾಗ, ಮತ್ತು ಒಂದು 11 ಗಂಟೆ ಹಾಗೆ ಗ್ರೀನ್ ಟೀ ತೊಗೊಳ್ಳಿ. ನಾನು ಕೂಡ ಗ್ರೀನ್ ಟೀ ಮಾಡ್ಕೊಳ್ತೀನಿ. ಮತ್ತು 12 ಗಂಟೆಗೆ ಯಾವುದಾದ್ರೂ ಫ್ರೂಟ್ಸ್ ತೊಗೊಳ್ತೀನಿ. ಇವತ್ತಿನ ಲಂಚು ಏನಿರುತ್ತೆ ಅಂತ ಆಮೇಲೆ ಹೇಳ್ತೀನಿ, ಈಗಲೇ ಹೇಳಲ್ಲ. ಎಲ್ಲ ರೆಡಿ ಮಾಡಿಕೊಂಡು ಇವತ್ತಿನ ಲಂಚು ಏನಿದೆ, ಮಧ್ಯಾಹ್ನದ್ದು ಲಂಚಿಗೆ ಏನು ತಗೊಳ್ತಾ ಇದ್ದೀನಿ ಅಂತ ವಿಡಿಯೋ ಮಾಡ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ನಾನು ಹಾಗೆ ಕುಡಿದೆ. ನಮ್ಮ ಮಗನಿಗೆ, ಅವನು ಕೂಡ ಡಯಟಲ್ಲಿದ್ದಾನೆ, ಒಂದು ಬಾಳೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ ಅವನಿಗೆ. ಸ್ವಲ್ಪ ಶೇಕ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು, ಗ್ರೈಂಡ್ ಮಾಡ್ಕೋಬೇಕು. ಅವ್ರಿಗೂ ಕೂಡ ಮಿಲ್ಕ್ ಶೇಕು ರೆಡಿ ಆಯಿತು. ಬಾಳೆಹಣ್ಣು ಹಾಕಿದ್ದೀನಿ. ನೋಡಿ ಫ್ರೆಂಡ್, ಮಧ್ಯಾಹ್ನದ ಲಂಚಿಗೆ ಮಿಕ್ಸಿಂಗ್ ತರಕಾರಿ ಇದು. ಏನೇನಿದೆ ಅಂದರೆ ಕೋಸಿದೆ, ಆಮೇಲೆ ಹೀರೆಕಾಯಿ ಇದೆ, ಸೋರೆಕಾಯಿ ಇದೆ, ಮತ್ತು ಜುಕ್ನಿ ಅಂತ ಅಂದ್ಬಿಟ್ಟು ಹಾಕಾಯಿ ಇದೆ. ಒಂದು 4 ಥರ ತರಕಾರಿನ ಮಿಕ್ಸ್ ಮಾಡಿ ಲಂಚಿಗೆ ಮಾಡ್ಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡಬೇಕು. ಒಗ್ಗರಣೆ ಮಾಡೋಕ್ಕೆ ಒಂದು ಪಾನ್ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡೋಣ. ಈಗ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸಿಟ್ಕೊಂಡಿರೋ ತರಕಾರಿನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೋಣ, ಪೆಪ್ಪರ್ ಪೌಡರ್. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ತುರಿದಿರುವಂಥ ತೆಂಗಿನಕಾಯಿ ಪುಡಿನ ಹಾಕ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಏನು ತಿಂದೇ ಇರೋನಂಗೆ ಆಗ್ತದೆ.
ಟೇಸ್ಟಿ ಟೇಸ್ಟಿಯಾಗಿರುವ ಜೋಳದ ರೊಟ್ಟಿ, ಸೊಪ್ಪಿನ ಪಲ್ಯ, ಮೊಸರು, ಸಾಂಬಾರು. ಈ ದಿನದ ಒನ್ ಡೇ ನೈಟ್ ಡಿನ್ನರ್ ಇದು. ಫಸ್ಟ್ ಡೇ weight loss journey ದು night dinner ಇದು. ನೋಡಿ friend, weight loss first day journey night food ಇದು, ಡಯೆಟ್ಟು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವರು ಅವ್ರ ಅಳಿಯ ಬೆಳಗಾಂಗೆ ಹೋಗಿದ್ರಂತೆ, ಜೋಳದ ರೊಟ್ಟಿ ಕೊಟ್ಟಿದ್ರು. ದೊಡ್ಡದಾಗಿದೆ, ಫುಲ್ಲು ಡ್ರೈದು. ಒಂದು ರೊಟ್ಟಿ ಇಷ್ಟು ದೊಡ್ಡದು ಬರುತ್ತೆ. 4 ರೊಟ್ಟಿ ಕೊಟ್ಟಿದ್ದಾರೆ. ಜೋಳದ ರೊಟ್ಟಿಗೆ ಏನೇನು ತೊಗೊಂಡಿದ್ದೀನಿ? ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಸೊಪ್ಪಿಂದು ಪಲ್ಯ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸಾಂಬಾರು ತೊಗೊಂಡಿದ್ದೀನಿ. ಜೋಳದ ರೊಟ್ಟಿ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಇದಕ್ಕೆ ಚಟ್ನಿ ಪುಡಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು, ಆದರೆ ಚಟ್ನಿ ಪುಡಿ ಇಲ್ಲ. ನೋಡಿ, ಗಟ್ಟಿ ಮೊಸರಲ್ಲಿ ಈ ಥರ ಹಾಕ್ಕೊಂಡು ಸಖತ್ತಾಗಿದೆ. ಮೊಸರಿಗೂ ಜೋಳದ ರೊಟ್ಟಿಗೂ ಚೆನ್ನಾಗಿದೆ. ಸಾಂಬಾರಲ್ಲೂ ಸ್ವಲ್ಪ ಟೇಸ್ಟ್ ನೋಡೋಣ. ತುಂಬ ತುಂಬ ಚೆನ್ನಾಗಿದೆ. ನಾನೊಬ್ಬಳೇ ತಿಂದ್ಬಿಡ್ತೀನಿ ಅಂತ ಇಲ್ಲೊಬ್ಬ ನಮ್ಮ ಪಾಪು ಕಾಯ್ಕೊಂಡಿದ್ದಾನೆ, ಅವನಿಗೂ ಸ್ವಲ್ಪ ಕೊಡೋಣ, ಟೇಸ್ಟ್ ನೋಡಲಿ. ಬರ ತಗೊಳ್ಳೋ. ಸಾಂಬಾರಲ್ಲಿ ಸ್ವಲ್ಪ ತಿನ್ನು. ಹಾಗೆ ಸೊಪ್ಪಿನ ಪಲ್ಯ ಇದು ಮಧ್ಯಾಹ್ನ ಮಾಡಿದ್ದೇ ಇತ್ತು, ಅದಕ್ಕೆ ಮೊಸರನ್ನು ಸ್ವಲ್ಪ ಸಾಂಬಾರು ಹಾಕ್ಕೊಂಡಿದ್ದೀನಿ. ತಗೊಳ್ಳು, ಟೇಸ್ಟ್ ಮಾಡು. ಆ ಕಡೆ ತಿರ್ಕೊಂಡು ಹೇಳು ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ ಜೋಳದ ರೊಟ್ಟಿ. ನನಗಿಂತ ಫಸ್ಟ್ ಇವನೇ ತಿಂದ್ಬಿಡ್ತಾನೆ, ನನಗೇನು ತಿನ್ನೋಕ್ಕೆ ಬಿಡೋದೇ ಇಲ್ಲ. ಇವನ್ weight loss journey ಯಲ್ಲಿ ಇದ್ದಾನೋ ನಾನಿದ್ದೀನೋ ಗೊತ್ತಿಲ್ಲ. ನೋಡಿ, ಇದಾಗಿದೆ ಈ ದಿನದ ನೈಟ್ ಡಿನ್ನರ್ ರೊಟ್ಟಿ.